ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿ ನಡೆದ ಭಯೋತ್ಪಾದಕರ ದಾಳಿ ಹಿನ್ನೆಲೆ ಕಣಿವೆ ನಾಡಿನಲ್ಲಿ ಸಿಲುಕಿದ ನೂರ ಎಪ್ಪತ್ತೆಂಟು ಕನ್ನಡಿಗರನ್ನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಬೆಂಗಳೂರಿಗೆ ಸುರಕ್ಷಿತವಾಗಿ ಕರೆತಂದರು. ಕಾಶ್ಮೀರದಲ್ಲಿ ನಡೆದ ದಾಳಿ ನಂತರ ರಾಜ್ಯ ಸರ್ಕಾರದ ಪರವಾಗಿ ಸಚಿವ ಲಾಡ್ ಅವರನ್ನ ಕನ್ನಡಿಗರ ರಕ್ಷಣಾ ಕಾರ್ಯಕ್ಕೆ ಮುಖ್ಯಮಂತ್ರಿ siddaramaiah ಅವರು ಕಳುಹಿಸಿದ್ದರು. ಕಳೆದ ಎರಡು ದಿನಗಳಿಂದ ಅವಿರತವಾಗಿ ಬಿಡುವಿಲ್ಲದೆ ಪಹಲ್ಗಾಮ್ನಲ್ಲಿ ಸಚಿವ ಲಾಡ್ ಅವರು ಕನ್ನಡಿಗ ಪ್ರವಾಸಿಗರನ್ನು ಭೇಟಿ ಮಾಡಿ ಅವರಿಗೆ ರಾಜ್ಯಕ್ಕೆ ಮರಳಲು ಮಾಹಿತಿ ನೀಡಿ ವಿಮಾನ ನಿಲ್ದಾಣಕ್ಕೆ ಬರಲು ತಿಳಿಸಿದ್ದರು. ಇದೀಗ ನೂರ ಎಪ್ಪತ್ತೆಂಟು ಕನ್ನಡಿಗ ಪ್ರವಾಸಿಗರು ಶ್ರೀನಗರ ವಿಮಾನ ನಿಲ್ದಾಣದಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಿದ್ದಾರೆ.
ಎಲ್ಲ ಆಗ್ಬಾರ್ಬೇಕಂತ ಮುಂಜಾಗ್ರತೆಯಾಗಿ ನಾವು ಯೋಚನೆ ಮಾಡ್ಬೇಕಂತ ತಮಗೆ ಹೇಳಕ್ಕೆ ಇಚ್ಛೆ.
ಸರ್, ಇನ್ನೊಂದು ಪಾಕಿಸ್ತಾನದ ವಿರುದ್ಧ ಇವಾಗ ಕಠಿಣ ಕ್ರಮ ಕೈಗೊಂಡಿದ್ದಾರೆ, ಸಾಕಷ್ಟು ನಿಷೇಧ ಹೇರಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲ, ಇದನ್ನ ಈಗ ಅದನ್ನ ಹೇಳಿದ್ನಲ್ಲ, ಯಾವಾಗ್ಲೂ ನಾವು ಆಫ್ಟರ್ ಥಾಟ್ ಮಾಡೇ ಮಾಡ್ತೀವಿ, ಬಿಫೋರ್ ಥಾಟ್ ಬಗ್ಗೆ ಕೂಡ ಮಾತನಾಡಬೇಕು. ಅದಕ್ಕೆ ಈಗ ಸದ್ಯದಲ್ಲಿ ಬೇಡ ಅಂತ ಹೇಳ್ಬೇಕು.
ಅಲ್ಲ, ಆಫ್ಟರ್ ಇನ್ಸಿಡೆಂಟ್ ಕ್ರಮ ಕೈಗೊಂಡಿದ್ದಾರೆ, ಅದನ್ನ ಸ್ವಾಗತ ಮಾಡ್ತೀರಾ ಅಂತ?
ಈಗ ಈಗ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ವಾಗತ ಮಾಡ್ತೀವಿ. ಎನಿಥಿಂಗ್ ಆಲ್ವೇಸ್ ನಾವು ಮಾಡೇ ಮಾಡ್ತೀವಿ. ಎಲ್ಲ ಸರ್ಕಾರಗಳು ಫಾಲ್ಟ್ ಇದಾವೆ. ಏನ್ ನಮ್ಮ ಸರ್ಕಾರದಲ್ಲಿ ಬೇರೆ ಸರ್ಕಾರದಲ್ಲಿ ಆಗಿಲ್ಲ ಅಂತಲ್ಲ. Terrorism is a part of the system ಆಗ್ಬಿಟ್ಟಿದೆ. ಈ ದೇಶದಲ್ಲಿ ಒಂದಲ್ಲ, ಎಲ್ಲ ಕಡೆ ಆಗಿದೆ. ಎಂತ ಆಕ್ಟಿವಿಟೀಸ್ ಆದಾಗ ನಾವು ಬಹಳ ಸ್ವಲ್ಪ ಜೋರಾಗಿ ಪ್ರಮುಖವಾಗಿ ಇಶ್ಯೂ ಮಾಡಿ ಹೇಳ್ತೀವಿ, ಆಮೇಲೆ ಮತ್ತೆ ಕುಂದಿರ್ತೀವಿ, ಮತ್ತೆ ಇಶ್ಯೂ ಆದಾಗ ಇದೇ ರೀತಿ ಮಾಡ್ತೀವಿ, ಮತ್ತೆ ಕುಂದಿರ್ತೀವಿ. ಈ ರೀತಿ ಆಗ್ಬಾರ್ದು ಅನ್ನೋದಕ್ಕೆ ಏನೋ ಒಂದು ಬ್ಲೂ ಪ್ರಿಂಟು ಎಲ್ಲ ಸರ್ಕಾರಗಳು, ಭಾರತ ಸರ್ಕಾರ, ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಇದ್ರ ಬಗ್ಗೆ ಸಮರ್ಪಕವಾಗಿ ಯೋಚನೆ ಮಾಡಬೇಕಾದ್ರೆ ಇನ್ನೋಸೆಂಟ್ ಜನರು ಹಾಳಾಗ್ತಾ ಇದ್ದಾರೆ. ಈಗ ಹಾಳಾಗಿರ್ತಕ್ಕಂಥ ಇನ್ನೋಸೆಂಟ್ ಜನ ಈ ಭಾಗದಲ್ಲಿ ಯಾವತ್ತು ಟೂರಿಸ್ಟಿಗೆ ಯಾವತ್ತು ಟೂರಿಸ್ಟಿಗೆ ಈ ರೀತಿ ಯಾವತ್ತು ಮಾಡಿರ್ತಕ್ಕಂಥಲ್ಲ. ನೀವು ಅಲ್ಲಿ ಹೋದಾಗ ಅದ್ರ ಅರ್ಥ ಆಗುತ್ತೆ, ಅಲ್ಲಿರ್ತಕ್ಕಂಥ ಕಲ್ಚರ್ ಅರ್ಥ ಆಗುತ್ತೆ. ಇದನ್ನೇನು ಬಹಳ ಜಾತಿ ವ್ಯವಸ್ಥೆಯಲ್ಲಿ ಮಾತನಾಡೋಕೆ ಕೆಲವರು ಹೋಗ್ತಾ ಇದ್ದಾರೆ. ನಾನೇನು ಅವ್ರ ಬಗ್ಗೆ, ನಾನು ಯಾರ ಬಗ್ಗೆ ಸಮರ್ಥನೆ ಮಾಡ್ತಾ ಇಲ್ಲ, ನಾನು ಯಾರು ಸಮುದಾಯಕ್ಕೆ ಸಮರ್ಥನೆ ಮಾಡ್ತಾ ಇಲ್ಲ. ಯಾವನೇ ಮಾಡಿದ್ರು ಇದನ್ನ ಯಾವ ಆಕ್ಟಿವಿಟಿಗೆ ಯಾವುದೇ ಸಮುದಾಯದ ಮಾಡಿದ್ರು ಕೂಡ ನಾನು ಅದನ್ನ ಅಷ್ಟೇ ಕೀಳುವಾಗಿ ನೋಡ್ತಾ ಇದ್ದೀನಿ ಅವ್ರು ಮಾತನಾಡ್ತಕ್ಕಂಥ ವಿಚಾರಕ್ಕೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಕಲ್ಚರು ಬಹಳ ಅದ್ಭುತವಾಗಿರ್ತಕ್ಕಂಥ ಕಲ್ಚರ್ ಅಂತ ಕೂಡ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಈ ಕಡೆ ಸರ್, ಸರ್ ಬೇಗ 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 ಸರ್.